ಮೈಸೂರಿನ ಜಗನ್ಮೋಹನ ಅರಮನೆಯಲ್ಲಿ ರಾಜಮಾತೆ ಕೆಂಪ ನಂಜಮ್ಮಣ್ಣಿ ಮಾದರಿ ಮೈಸೂರಿನ ತಾಯಿಬೇರು ಕೃತಿಯನ್ನ ರಾಜಮಾತೆ ಪ್ರಮೋದಾದೇವಿ ಒಡೆಯರ್ ಹಾಗೂ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಲೋಕಾರ್ಪಣೆ ಮಾಡಿದ್ರು. ಬೆಂಗಳೂರಿನ ಅಂಕಿತ ಪ್ರಕಾಶನದಿಂದ ಪ್ರಕಟಗೊಂಡಿರುವ ಕೃತಿ ಇದಾಗಿದ್ದು, ಡಾಕ್ಟರ್ gajanana sharma ಅವರು ಈ ಕೃತಿಯ ಲೇಖಕರಾಗಿದ್ದಾರೆ. ಇದೇ ವೇಳೆ ಕೃತಿಯನ್ನ ಕುರಿತು ಮಾತನಾಡಿದ ರಾಜಮಾತೆ ಪ್ರಮೋದಾದೇವಿ ಒಡೆಯರ್ ಅವರು, ಆಗಿನ ಕಾಲದಲ್ಲಿ ರಾಜ್ಯದ ಅಂದಿನ ಒಂಬತ್ತು ಜಿಲ್ಲೆಗಳ ಪಟ್ಟಣಗಳ ಅಭಿವೃದ್ಧಿ, ರಸ್ತೆ, ಸೇತುವೆ, ಕುಡಿಯುವ ನೀರು, ಶಿಕ್ಷಣ ಸಂಸ್ಥೆಗಳು ಹೀಗೆ ಬಹುತೇಕ ಗ್ರಾಮ ಪಟ್ಟಣಗಳ ಅಭಿವೃದ್ಧಿಗೆ ಕಾರಣರಾದವರು ರಾಜಮಾತೆ ಕೆಂಪ ನಂಜಮ್ಮಣ್ಣಿ. ನಮ್ಮ ಹಿರಿಯರ ಬಗ್ಗೆ ಹೇಳಲು ಸಾಕಷ್ಟು ದಿನಗಳೇ ಬೇಕು. ಹಾಗಾಗಿ ಅವರು ಕೊಟ್ಟಂತಹ ಬಳುವಳಿಗಳನ್ನ, ಪರಂಪರೆಯನ್ನ ಮುಂದುವರಿಸೋದಷ್ಟೇ ನಮ್ಮ ಕರ್ತವ್ಯ. ಸಮಸ್ತ ಜನತೆಯಲ್ಲೂ ನಾನು ಕೇಳ್ಕೊಳ್ಳೋದು ಒಂದೇ, ನಮ್ಮ ಹಳೆಯ ತಲೆಮಾರಿನ ಸಂಸ್ಕೃತಿಯನ್ನ ಮುಂದೆ ಎಷ್ಟೇ ಎತ್ತರಕ್ಕೆ ನಾವು ಬೆಳೆದ್ರೂ ಉಳಿಸ್ಕೊಂಡು ಹೋಗಬೇಕೆಂಬುದೇ ನನ್ನ ಮನವಿ ಅಂದ್ರು. ನಂತರ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ಸಂಸದರು, ನಮ್ಮ ಹಳೆಯ ತಲೆಮಾರಿನ ರಾಜರುಗಳಿಗೆ ಸರಿಸಮನಾಗಿ ರಾಜಮಾತೆಯರು ಕೂಡ ಈ ರಾಜ್ಯದ ಅಭಿವೃದ್ಧಿಗಾಗಿ ಅಪಾರ ಕೊಡುಗೆಗಳನ್ನ ನೀಡಿದ್ದಾರೆ. ಅದನ್ನ ಉಳಿಸುವ ಕೆಲಸ ಆಗ್ಬೇಕಿದೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್, ಮುಮ್ಮಡಿ ಅವರ ಪ್ರತಿಮೆಗಳನ್ನ ಹೇಗೆ ಅಜರಾಮರವಾಗಿಸಿದ್ದೆವೋ ಹಾಗೆ ಕೆಂಪ ನಂಜಮ್ಮಣ್ಣಿಯವರ ಪ್ರತಿಮೆಯನ್ನ ನಿರ್ಮಿಸಿ ಅವರ ಕೊಡುಗೆಗಳ ಬಗ್ಗೆ ಇಂದಿನ ಯುವ ಪೀಳಿಗೆಗೆ ಸ್ಮರಿಸುವ ಕೆಲಸ ಆಗಬೇಕಿದೆ ಅಂದ್ರು. ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿ Shri Varchaswin Siddalinga Raje Aras, M L doctor J V Gayathri, ಉಪನಿರ್ದೇಶಕಿ, ಗೌರವ ಉಪಸ್ಥಿತಿ Shri Varchaswin Siddalinga Raje Aras, M L doctor J V Gayathri, ಉಪನಿರ್ದೇಶಕಿ, ವಿಭಾಗೀಯ ಆರ್ಕೈವ್ಸ್ ಕಚೇರಿ, ಕರ್ನಾಟಕ ಸರ್ಕಾರ, ಮೈಸೂರು. ಡಾಕ್ಟರ್ ಬಿವಿ ಸುಧಾಮಣಿ, ಪ್ರಾಧ್ಯಾಪಕಿ, ಇತಿಹಾಸ ವಿಭಾಗ, ಮಹಾರಾಣಿ ಕಲಾ ಮಹಾವಿದ್ಯಾಲಯ, ಮೈಸೂರು ಉಪಸ್ಥಿತರಿದ್ದರು.